ಓದ್ಲಿ, ನಾನು ಓದಿಸ್ತೀನಿ, ಸರಿನಾ? ಏನ್ ತಾಯಿ? ಹ್ಮ್, ಅಳ್ಬೇಡ್ರಿ, ಏನ್ ಮಾಡಕ್ಕಲ್ಲ, ಅನಿವಾರ್ಯ ಆಗೋಗೈತೆ. ಹಾ, ಅವ್ರ ಋಣ ಅಷ್ಟಿತ್ತು, ಸರಿನಾ? ಹ್ಮ್. ಸುಮ್ನಿರು, ಅಳ್ಬೇಡ, ಸುಮ್ನಿರು ಅಮ್ಮ, ಅಳ್ಬೇಡ, ಸುಮ್ನಿರು. ಮುಗಿಂದ ಏನ್ ತಲೆ ಕೆಡ್ಸ್ಕೊಬೇಡ್ರಿ, ಸುಮ್ನಿರಿ. ಈಗ ಮುರಾರ್ಜಿನಲ್ಲಿ ಓದ್ತೈತೆ.
PUC ವರೆಗೂ ಅದ್ರದ್ದು
PUC ವರ್ಗು ನೀನ್ ಏನ್ ಖರ್ಚಾದ್ರೂನು, PUC ಅಲ್ಲ, ಏನನ ಓದ್ಲಿ ಎಲ್ಲವರ್ಗುನು ಅಣ್ಣಗೆ ಒಂದ್ ಮಾತು ಹೇಳ್ರಿ ಸಾಕು. ಒಂದ್ ಅದೆಷ್ಟನ ಏನನ ಖರ್ಚಾಗ್ಲಿ ಕೊಡ್ತೀನಿ ನಾನು, ಸರಿನಾ? ನೀವೇನ್ ಅದಕ್ಕೇನ್ ಯೋಚನೆ ಮಾಡ್ಬೇಡ್ರಿ, ಸರಿನಾ? ಹ್ಮ್.
ಕರ್ಕೊಂಡು ಹೋಗ್ಯಾನ ಶಿವು.
ಅಣ್ಣ.
ಹಾಸ್ಪಿಟ್ಲಿಗೆ ಸೇರ್ಸವ್ರೆ.
ಹಾ.
ಶಿರಾದಾಗ ಆಗಲ್ಲ ಅಂದ್ರೆ ತುಮಕೂರಿಗೆ ಕರ್ಕೊಂಡು ಹೋಗೋರೆ. ತುಮಕೂರಿಗೆ ಸೇರ್ಸವ್ರೆ.
ಹಾ.
ತುಮಕೂರಿಗೆ ಸೇರ್ಸ್ಬಿಟ್ಟರು.
ಹಾ.
5,000 ಅಡ್ವಾನ್ಸ್ ಕೊಟ್ಟಾರಲ್ಲ ಹಾಸ್ಪಿಟ್ಲಲ್ಲಿ.
ಹಾ.
ಇನ್ನೊಂದು ಮಾತ್ರೆ ಇದಿಲ್ಲ ಚೀಟ್. ಅವು ಅವ್ರು ಇವ್ರ ಈ ಅಮ್ಮನ ಮಗ ಫೋನ್ ಮಾಡಿ ಮಾತ್ರೆದು ಇದು ಡಿಸ್ಚಾರ್ಜ್ ದುಡ್ಡು ಕೇಳ್ತಾವ್ರು ಕೊಡ್ರಿ, 25,000 ಆಗೈತೆ ಅಂದ್ರೆ.